ದರ್ಶನ್ಗೆ ಸಿಕ್ಕದಂತಹ ಶಕ್ತಿ ತಾಯಿ ಶಾರದೆ. ಕಷ್ಟ ಕಾಲದಲ್ಲೂ darshan ಅವರ ಜೊತೆಗಿದ್ದವಳು ಹೆಂಡತಿ. ಹೆಂಡತಿಯ ಶಕ್ತಿ ಏನು?
श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते।
ಲಕ್ಷ್ಮಿ. ಮೂರನೇವಳೆ ಕಾಳಿ. ನಿನ್ ಜೊತೆ ಜೈಲಲ್ಲಿದ್ದಾಳಲ್ಲ ಅವಳು.
ಪವಿತ್ರ ಗೌಡ.
ಈ ಮೂರು ಜನರು ಸಹ ಆತನ ಜೀವನದ ಒಂದು ಶಕ್ತಿ ರೂಪವೇ, ಅವನನ್ನು ತಿದ್ದುತ್ತಾ ಇದ್ದಾರೆ. ಈ ತಾಯಿ
ಆಮೇಲೆ ಬಹಳ ಮುಖ್ಯವಾಗಿ darshan ಅವರು ಬಂಡೆ ಮಹಾಕಾಳಿನ ನಂಬ್ತಾರೆ.
ಬಂದ ನಂತರ ವರ್ಚಸ್ಸು ಜಾಸ್ತಿ ಆಗ್ತದೆ,
ಕೈಯ ಪಾಪು ಮುರಿದು ಬಿಡುವುದು.
ಇನ್ನಷ್ಟು ಮೇಲೆ ಎತ್ತರಕ್ಕೆ ಅವ್ರು ಹೋಗ್ತಾರೆ, ಇನ್ನಷ್ಟು ಜ್ಞಾನವಂತನಾಗಿ ಆಚೆಗೆ ಬರ್ತಾರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಿನ್ನ ಹತ್ರ ಯಾವಾಗ ಹಣ ಬೇಕಾಗಿತ್ತು ಅದನ್ನು ಬಂದು ಹೆಂಡತಿ ಅನ್ನೋಳು ಪೂರ್ಣವಾಗಿ ಲಕ್ಷ್ಮಿಯಾಗಿ ನಿಂತ್ಕೊಂಡ್ಲು. ಆ ನಂತರ ನಿನಗೆ ಹಣ ಎಲ್ಲ ಬಂದ ನಂತರದಲ್ಲಿ ಮದ ಬಂತು. ಆ ಮದವನ್ನು ತಗ್ಗಿಸಲಿಕ್ಕೆ ಈ ಕಾರಣವಿಟ್ಕೊಂಡು ಕಾಳಿ ಬಂದ್ಲು. ಮೂರು ಜನರು ಸಹ ಆತನ ಜೀವನದ ಒಂದು ಶಕ್ತಿ ರೂಪವೇ, ಅವನನ್ನು ತಿದ್ದುತ್ತಾ ಇದ್ದಾರೆ. ಈಗ ಪವಿತ್ರ ಗೌಡ ಅನ್ನೋಳು ಜೈಲು ಕರ್ಕೊಂಡೋಗಿದ್ದಾಳೆ. ಯಾಕೆ ಕರ್ಕೊಂಡೋಗಿದ್ದಾಳೆ? ಅವಳು ಒಬ್ಳ ತಾಯಿ ರೂಪದಲ್ಲಿ ಕರ್ಕೊಂಡೋಗಿದ್ದಾಳೆ. ಏನು ಅಂತಂದರೆ ಅವನಿಗೆ ಅಹಂಕಾರ ಅನ್ನೋದು ಜಾಸ್ತಿ ಆಗಿತ್ತು, ನಿನ್ನ ಅಹಂಕಾರವನ್ನು ಮುರಿದು ನಿನ್ನ ಸರಿದಾರಿಗೆ ಕರ್ಕೊಂಡೋಗ್ಬೇಕು ಅಂತಂದರೆ ನಿನಗೆ ಶಿಕ್ಷೆ ಆಗಬೇಕು ಬಾಮಗ್ನಿ ಅಂತ. ಶಿಕ್ಷೆ ಕೊಡೋಳು ಯಾರು? ಕಾಳಿ. ಬಂದ ಈಗಿರುವ ಹಂತಕ್ಕಿಂತಲೂ ದೊಡ್ಡ ಹಂತವನ್ನು ಅವರು ತಲುಪ್ತಾರೆ. ಭಾರತ ದೇಶದಲ್ಲೇ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನವನ್ನು ಆ ವ್ಯಕ್ತಿ ಪಡಿತಾನೆ ಅನ್ನೋದರಲ್ಲಿ ಸಂದೇಹವಿಲ್ಲ. ಇದನ್ನು ಭವಿಷ್ಯವಾಣಿ ಅಂತ ತಿಳ್ಕೊಳ್ಳಿ ಅಥವಾ ಸ್ವಾಮಿಗಳ ಅಶರೀರವಾಣಿ ಅಂತ ತಿಳ್ಕೊಳ್ಳಿ, ಸತ್ಯ.
ಬೆಂಗಳೂರು ಕಂಟ್ರೋಲ್ ಮಾಡ್ತೀಯಾ?
ನಾ ಅಲ್ಲಿ ಕೂತ್ಕೊಂಡು ಇಲ್ಲೂ ಕಂಟ್ರೋಲ್ ಮಾಡ್ತೀನಿ. ನಾನೊಂದು ಹದ್ದಿನ ತರ, ಗಡಿ ಸಮುದ್ರ ಎಲ್ಲ ಲೆಕ್ಕಕ್ಕೆ.
ಆ ಹುಡುಗಿ ಬಂದ ನಂತರದಲ್ಲಿ ನಿನ್ನ ಐಶ್ವರ್ಯ ಹೆಚ್ಚಿತು, ನಿನ್ನ ಕಾರ್ಗಳು, ಜಮೀನು, ಅದು ಇದು ಎಲ್ಲ ಬಂದಿದ್ದು ಆ ತಾಯಿ ಲಕ್ಷ್ಮಿ ರೂಪದಲ್ಲಿ ನಿನಗೆ ದರ್ಶನ ಕೊಟ್ಲು. ವ್ಯವಸ್ಥೆ ಹೇಗಿದೆಯೋ ಹಾಗೆ ನಡೆಯುತ್ತೆ. ಇವತ್ತಿನ ವ್ಯವಸ್ಥೆ ಅವರನ್ನು ಜೈಲಿಗೆ ಹಾಕಿರೋ ಕಾರಣ ಇಷ್ಟೇ, ಅವರನ್ನು ಬಂಧಿಸಿಲ್ಲ, ವಿಚಾರಣಾ ಕೈದಿಯಾಗಿ ಇರಿಸ್ಕೊಂಡಿದ್ದಾರೆ, ಅದನ್ನು ವಿಸ್ತರಣೆ ಮಾಡ್ತಾ ಇದ್ದಾರೆ. ಬೇಲ್ ಕೊಡೋವರೆಗೂ ವಿಚಾರಣೆಯಲ್ಲಿದ್ದಾರೆ ಅವರು. ವಿಚಾರಣೆ ಮಾಡ್ಬೇಕಾದ್ರೆ ನಿಮ್ಮನ್ನು ಯಾಕೆ ಬಿಡ್ತಾ ಇಲ್ಲ ಆಚೆಗೆ ಅಂದರೆ, ನೀವು ಸಮರ್ಥರಿದ್ದೀರಿ, ನಿಮ್ಮ ಕೈ ಕೆಳಗಡೆ ಅಡಿಯಾಳಾಗಿ ಸಾವಿರಾರು ಜನ ಇದ್ದಾರೆ, ಲಕ್ಷಾಂತರ ಜನ ನಿಮ್ಮನ್ನು ಇಷ್ಟಪಡೋರಿದ್ದಾರೆ, ಲಕ್ಷಾಂತರ ಜನ ನಿಮ್ಮನ್ನು ದ್ವೇಷಿಸೋರಿದ್ದಾರೆ.
ಸಾಕ್ಷಿ ನಾಶ ಮಾಡ್ತೀರಿ, ಹ್ಮ್ ಹ್ಮ್ ಹ್ಮ್
ಎರಡೂ ಕಡೆ ಪ್ರಾಬ್ಲಮ್ ಆಗತ್ತೆ. ಆ ಕಾರಣದಿಂದ ನೀವಿರಿ, ನಿಮ್ಮ ಸಾಕ್ಷಿಗಳೊಂದಷ್ಟು ಬೇಕು, ಅದನ್ನು ನಾಶ ಮಾಡ್ತೀರಿ ಅನ್ನೋ ಒಂದು ಭಯ. ಆಚೆಗೆ ಬಿಟ್ಟಾಗ ಇನ್ನು ನಿಮ್ಮ ವಿರುದ್ಧ ಸಾಕ್ಷಿ ಯಾರಾದರೂ ಹೇಳೋರಿದ್ದರೆ ಅವ್ರಿಗೆ ಹಿಂಸೆ ಆಗುತ್ತೆ ಅನ್ನೋ ಭಯ. ಈ ರೀತಿಯಾದ ಕಾನೂನಿನ ಒಂದಿಷ್ಟು ಸರಹದ್ದು ಅಂತ ಇರ್ತದೆ. ಆ ಲೆಕ್ಕವಾಗಿ ನಿಮ್ಮನ್ನು ಒಳಗಿಟ್ಟಿದ್ದಾರೆ, ಅದನ್ನು ಇಟ್ಕೊಳ್ಳೋಣ. ಇವೆಲ್ಲವೂ ತೀರ್ಮಾನವಾಗಿ ನಿಮ್ಮನ್ನು ಆಚೆ ಬಂದೇ ಬರ್ತೀರಿ, ನೂರಕ್ಕೆ ನೂರು, ಸಾವಿರಕ್ಕೆ ಸಾವಿರ. ಈ ಕಾನೂನು ಪ್ರಕಾರ ನಿಮಗೆ ಬೇಲ್ ಆಗೇ ಆಗ್ತದೆ, ಇವತ್ತೋ ನಾಳೆನೋ ಬರ್ತೀರಿ. ಬಂದ ನಂತರ ವರ್ಚಸ್ಸು ಜಾಸ್ತಿ ಆಗ್ತದೆ, ಇನ್ನಷ್ಟು ಮೇಲೆ ಎತ್ತರಕ್ಕೆ ಅವ್ರು ಹೋಗ್ತಾರೆ, ಇನ್ನಷ್ಟು ಜ್ಞಾನವಂತನಾಗಿ ವ ಆಚೆಗೆ ಬರ್ತಾರೆ, ಈಗಿರುವ ಹಂತಕ್ಕಿಂತಲೂ ದೊಡ್ಡ ಹಂತವನ್ನು ಅವ್ರು ತಲುಪ್ತಾರೆ. ದರ್ಶನ್ಗೆ ಸಿಕ್ಕದಂತಹ ಶಕ್ತಿ ತಾಯಿ ಶಾರದೆ. ಅವರ ತಾಯಿ ಕಾಡಿ ಬೇಡಿ ನಾಟಕಕ್ಕೆ ಸೇರಿಸ್ತಾರೆ. ದರ್ಶನ್ಗೆ ವಿದ್ಯೆ ಕಲಿಸ್ತಂಥವ್ರು ತೂಗುದೀಪಲ್ಲ, ತಾಯಿ. ವಿದ್ಯೆಗೆ ಯಾರು ಅಧಿಪತಿ? ಶಾರದೆ. ಕಷ್ಟ ಕಾಲದಲ್ಲೂ darshan ಅವರ ಜೊತೆಗಿದ್ದವಳು ಹೆಂಡತಿ. ಹೆಂಡತಿಯ ಶಕ್ತಿ ಏನು? ಲಕ್ಷ್ಮಿ. ಅವಳು ದುಡ್ಕೊಂಬಂದು ನೀ ಈ ಹುಡುಗನ ಸಾಕಿದ್ದಾಳೆ ಅನ್ನೋದಕ್ಕೆ ದಾಖಲೆಗಳಿದೆ. ಅವಳು ಲಕ್ಷ್ಮಿಯಾಗಿ ನಿಂತ್ಕೊಂಡ್ಲು. ಆ ಹುಡುಗಿ ಬಂದ ನಂತರದಲ್ಲಿ ನಿನ್ನ ಐಶ್ವರ್ಯ ಹೆಚ್ಚಿತು, ನಿನ್ನ ಕಾರ್ಗಳು, ಜಮೀನು, ಅದು ಇದು ಎಲ್ಲ ಬಂದಿದ್ದು ಆ ತಾಯಿ ಲಕ್ಷ್ಮಿ ರೂಪದಲ್ಲಿ ನಿನಗೆ ದರ್ಶನ ಕೊಟ್ಲು.
ಮೂರನೇವಳೆ ಕಾಳಿ. ಯಾರು ಈಗ ನಿನ್ನ ಜೊತೆ ಜೈಲಲ್ಲಿದ್ದಾಳಲ್ಲ ಅವಳು, ಅದು ನಿನಗೆ ಬಿಟ್ಟು ಕಾಳಿ ಅಂತಲೇ ಕರೆದಿದ್ದೀನಿ ಅವಳನ್ನ, ತಾಯಿ ರೂಪನೇ ಕೊಟ್ಟಿದ್ದೀನಿ ಅವಳಿಗೂ.
ಪವಿತ್ರ ಗೌಡ. ಎಸ್ ಎಸ್
ನೀನು ವ್ಯಂಗ್ಯ ಮಾಡಿದ್ರೆ ಅದಕ್ಕೆ ನಾನೇನು ಮಾಡಲಿ, ನಿನ್ನ ಪೊಸಿಷನ್ನೇ ಅದು. ನೀವು ಮೀಡಿಯಾದವ್ರು ಹೆಂಗೆ ಮಾಡ್ಕೊಂಡಿದ್ದೀರಾ ಅಂತಂದರೆ ಈ ಥರ ತಾಯಿ ಅನ್ನುವಂಥದ್ದು ಒಬ್ಬಳು ಶಾರದೆ ಆದ್ಲು, ಹೆತ್ತ ತಾಯಿ, ಕಟ್ಕೊಂಡಂಥ ತಾಯಿ ಆಕೆಗೆ ಲಕ್ಷ್ಮೀ ಸ್ವರೂಪದಲ್ಲಿ ಬಂದ್ಲು.
ಪವಿತ್ರ ಗೌಡ.
ಈಗ ಪವಿತ್ರ ಗೌಡ ಅನ್ನೋಳು ಜೈಲು ಕರ್ಕೊಂಡೋಗಿದ್ದಾಳೆ. ಯಾಕೆ ಕರ್ಕೊಂಡೋಗಿದ್ದಾಳೆ? ಅವಳು ಒಬ್ಳ ತಾಯಿ ರೂಪದಲ್ಲಿ ಕರ್ಕೊಂಡೋಗಿದ್ದಾಳೆ. ಏನು ಅಂತಂದರೆ ಅವನಿಗೆ ಅಹಂಕಾರ ಅನ್ನೋದು ಜಾಸ್ತಿ ಆಗಿತ್ತು, ನಿನ್ನ ಅಹಂಕಾರವನ್ನು ಮುರಿದು ನಿನ್ನ ಸರಿದಾರಿಗೆ ಕರ್ಕೊಂಡೋಗ್ಬೇಕು ಅಂತಂದರೆ ನಿನಗೆ ಶಿಕ್ಷೆ ಆಗಬೇಕು ಬಾಮಗ್ನಿ ಅಂತ. ಶಿಕ್ಷೆ ಕೊಡೋಳು ಯಾರು? ಕಾಳಿ. ಅವಳು ಶಿಕ್ಷೆ ಕೊಡ್ತಾ ಇದ್ದಾಳೆ. ಈ ಮೂರು ಜನ ತಾಯಂದರು ಅವನಿಗೆ ಸಿಕ್ಕಿರೋದ್ರಿಂದ ಅವನಿಗಿಂತಲೂ ಅದೃಷ್ಟವಂತ ಬೇರೆ ಯಾರೂ ಇಲ್ಲ. ಇವರು ಮೂರು ಜನರು ಅವನಿಗೆ ತಾಯಿ ಸ್ವರೂಪ. ಈ ತಾಯಿ
ಆಮೇಲೆ ಬಹಳ ಮುಖ್ಯವಾಗಿ darshan ಅವರು ಬಂಡೆ ಮಹಾಕಾಳಿ ನಾನು ನಂಬ್ತಾರೆ.
ಏನು ಮೂರು ಶಕ್ತಿಗಳು ನಿನ್ನ ಜೊತೆ ಪ್ರಭಾವವನ್ನು ಬೀರಿದೆ, ಅದು ನಿನ್ನ ಜೀವನದ ಒಂದು ಅತ್ಯುನ್ನತ ಘಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದೆ. ನಿನ್ನ ಹತ್ರ ಯಾವಾಗ ಹಣ ಬೇಕಾಗಿತ್ತು ಅದನ್ನು ಬಂದು ಹೆಂಡತಿ ಅನ್ನೋಳು ಪೂರ್ಣವಾಗಿ ಲಕ್ಷ್ಮಿಯಾಗಿ ನಿಂತ್ಕೊಂಡ್ಲು. ಆ ನಂತರ ನಿನಗೆ ಹಣ ಎಲ್ಲ ಬಂದ ನಂತರದಲ್ಲಿ ಮದ ಬಂತು. ಆ ಮದವನ್ನು ತಗ್ಗಿಸಲಿಕ್ಕೆ ಈ ಕಾರಣವಿಟ್ಕೊಂಡು ಕಾಳಿ ಬಂದ್ಲು. ಈ ಮೂರು ಜನರು ಸಹ ಆತನ ಜೀವನದ ಒಂದು ಶಕ್ತಿ ರೂಪವೇ, ಅವನನ್ನು ತಿದ್ದುತ್ತಾ ಇದ್ದಾರೆ. ಈ ಭಾರತ ದೇಶದಲ್ಲೇ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನವನ್ನು ಆ ವ್ಯಕ್ತಿ ಪಡಿತಾನೆ ಅನ್ನೋದರಲ್ಲಿ ಸಂದೇಹವಿಲ್ಲ. ಇದನ್ನು ಭವಿಷ್ಯವಾಣಿ ಅಂತ ತಿಳ್ಕೊಳ್ಳಿ ಅಥವಾ ಸ್ವಾಮಿಗಳ ಅಶರೀರವಾಣಿ ಅಂತ ತಿಳ್ಕೊಳ್ಳಿ, ಸತ್ಯ. ಇದಿಷ್ಟು ಮೂರು ಜನರ ಶಕ್ತಿ ಅವನ ಮೇಲಿದೆ. ಅವನ ಆಚೆಗೆ ಬಂದ ನಂತರದಲ್ಲಿ ಆ ಹುಡುಗ darshan ಅವರು ಅವ್ರಿಗೆ ವಿಶೇಷವಾದಂಥ ಶಕ್ತಿ ಪ್ರಾಪ್ತವಾಗ್ತದೆ.
ಓಕೆ, ಇದಾಗಿತ್ತು ಓಪನ್ ಟಾಕ್ ಕಾರ್ಯಕ್ರಮ. ಸೊ ನಾನು ಕಾಳಿಸ್ವಾಮಿ ಕೂತ್ಕೊಂಡ್ರೆ ಅದು ಸುದ್ದಿಗಳು ಅಂದರೆ ಜನರಿಗೆ ಯಾವ್ದು ಮಾಹಿತಿ ಬೇಕಾಗಿರುತ್ತೆ ಅದನ್ನೇ ಕೊಡ್ತೀವಿ ನಾವು. ಕೆಲವೊಂದು ಕಡೆ ಏನಾಗ್ಬಿಡುತ್ತೆ ಅಂದರೆ ಬೇಡದೇ ಇರೋದೆಲ್ಲ ಗಮನ ಕೊಡ್ತೀವಿ. ಅದ್ರ ಜೊತೆ ಜೊತೆಗೆ ಒಂದು ಕಂಟೆಂಟ್ ಇದೆ, ಆ ಕಂಟೆಂಟ್ಗೆ ಇವರೇ ಏನು ಹೇಳ್ತಾರೆ ಸಮಯದಕ್ಕೆ, ಆ ಕಂಟೆಂಟ್ಗೆ ಇವರೇ ಸಾರಥಿ ಆಗಲಿ.
ಕೇಳ್ರಿ, ಆಮೇಲೆ ಬಂದು ಮಾಡಿಕೊಡ್ತಾರೆ. ನಮಸ್ಕಾರ, ಬರ್ತೀವಿ,
ಎಲ್ರಿಗೂ sir thank you sir, ನೀವು ಇಷ್ಟೊತ್ತು ಮಾತಾಡೋದಕ್ಕೆ ಧನ್ಯವಾದಗಳು. ನಿಮ್ಗೆ ಒಳ್ಳೇದಾಗಲಿ. ಶರಣೋ ಶರಣಾರ್ಥಿ.
ನಮಸ್ತೆ.
V two his fire.